ಅವ್ರು ಸವಾಲ್ ತಂದಾರ, ಸರ್ಗಳು ಬರಾಕತ್ತಾರ.
ಹೌದೌದು.
ಸವಾಲ ಭೀಮ್ಸಿ ಓದ್ ಹೇಳು, ಅವ್ರ ಸವಾಲ್ ತಗೋರಿ, ಸರ್ಗಳು ಬಂದಾರ.
ಹಾಂ ಹಾಂ. ಹೌದು ಹೌದು. ಆಯ್ತಾಯ್ತು.
ಇನ್ನೊಂದು 5 ನುಡಿ ಅಂದ ಸಕಲವಂತರಿಗೆ ಚಾನ್ಸ್ ಕೊಡ್ರಿ, ಮುಂದೆ ನೋಡೋಣ ಹೆಂಗ ಬರ್ತದೆ.
ಹಾಂ ಹಾಂ. ಹೌದೌದು.
ಬಹುಶಃ ಎರಡೂ ಮ್ಯಾಳ ಭಾಳ ಸುಂದರವಾಗಿ ಪದ್ಯಗಳನ್ನು ಹಾಡ್ಲಿಕ್ಕತ್ತಾರ. ಇವರಿಗೆ ಅವ್ರು ಕಡಿಮೆ ಇಲ್ಲ, ಅವ್ರಿಗೆ ಇವ್ರು ಕಡಿಮೆ ಇಲ್ಲ. ನೋಡೋಣ, ಭಾಳ ಸುಂದರವಾಗಿ ಮಾತನಾಡ್ತಕ್ಕಂಥ ವಸ್ತಾದಗಳನ್ನು ಕೂಡ ಭಾಳ ಜಿದ್ದಾಜಿದ್ದಿ ಹಾಡಿಕೆ ಐತಿವ್ರಲ್ಲ ಸರ್.
ಹೌದು ಹೌದು. ಹಾಂ ಹಾಂ.
ನಿಜವಾಗಿ ಜಿದ್ದಾಜಿದ್ದ ಹಾಡಿಕೆಯಲ್ಲಿ ನಡೆದಾವಂದ್ರ ಅದು ತವಗ ಗ್ರಾಮದಾಗ ನಡೆದಾವಂತ ಭಾಳ ಅಭಿಮಾನದಿಂದ ಈ ಸಮಾರಂಭದಲ್ಲಿ ಹೇಳ್ಬೇಕು ಸರ್.
ಹಾಂ. ಹೌದು ಹೌದಾ.
ಒಂದ್ಸಲ ಎರಡೂ ಮೇಳಕ್ಕೆ ಚಪ್ಪಾಳೆ ತಟ್ಟಬೇಕು, ಒಂದ ಮೇಳ ಅಂತ ನಾನು ಹೇಳುದಿಲ್ಲ.
ಚಪ್ಪಾಳೆ ತಟ್ರಿಯಪ್ಪ.
ಯಾಕಂತ ಕೇಳಿದ್ರ ಈ ಕಡೆ ಬಸವರಾಜ ಒಳ್ಳೆಯ ನಲಗ ಮಾಡಿ ಹಾಡ್ತಕ್ಕಂಥ ಒಬ್ಬ ಒಳ್ಳೆಯ ಕಲಾವಿದ, ಈ ಕಡೆ ರಕ್ಷಿತನು ಕೂಡ ಸುಂದರವಾಗಿ ಹಾಡ್ತಕ್ಕಂಥ ಒಬ್ಬ ಒಳ್ಳೆಯ ಗಾಯಕಿ ಇವತ್ತು ತವು ಗ್ರಾಮದಾಗ ಬಂದಾರ.
ಹಾಂ ಹಾಂ. ಹಾಂ ಹಾಂ ಹಾಂ. ಹೌದು ಹೌದ. ಹಾಂ ಹಾಂ. ಹೌದು. ಹಾಂ ಹಾಂ.
ಇಬ್ರು ಮೇಳದವ್ರು ಏನಂತ ಕೇಳಿದ್ರ ಬಹಳ ಜಿದ್ದಾಜಿದ್ದಿ ನಡೆದವ ಹಾಡಿಕೆ.
ಹಾಂ ಹಾಂ. ಹೌದು ಹೌದು.
ತಾವೆಲ್ಲರೂ ಹೊತ್ತಿರ್ತಕ್ಕ ಲಕ್ಷ ಕೊಟ್ಟು ಕೇಳಬೇಕು.
ಹಾಂ ಹಾಂ.
ಮತ್ತೆ ಎರಡೂ ಮೇಳದವರು ಪ್ರಶ್ನೆಗಳನ್ನು ತಂದಾರ.
ಹಾಂ ಹಾಂ.
ಎರಡೂ ಮೇಳದವರು ಅವರು ಓದ್ ಹೇಳ್ತಾರ, ಇವರು ಓದ್ ಹೇಳ್ತಾರ.
ಹೌದು ಹೌದು.
ದಯಮಾಡಿ ಒಂದು 5 ನಿಮಿಷನಾಗ ಮುಗಿಸ್ತಾರೆ.
ಹೌದು ಹೌದು.
ಶಾಂತ ರೀತಿಯಿಂದ ಕೂತ್ ಕೇಳ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ಹೌದು.
ಬಾಳುಮಾಮ ಗಾಯನ ಸಂಘ ನಿಂಗಾಪುರ ಇವ್ರ ಸವಾಲ ಹೆಂಗಿರ್ತಪ್ಪ ಅಂತ ಕೇಳಿದ್ರೆ, ಮೊದಲೇ ಸವಾಲ, ಧಾತ್ರವು ಸುಪ್ರಭ ಶುಭಕರ್ಮರೆಂಬ ಯಾವೇಶ್ವರನನ್ನು ಕೊಟ್ಟನು ಅಂತ ಹೇಳಿದ ಮೊದಲೇ ಸವಾಲ. ಎರಡನೇ ಸವಾಲ ಏನಪ್ಪ ಅಂತ ಕೇಳಿದ್ರೆ, ಅಲರ್ಕ ಎಂಬ ಋಷಿಗೆ ಅಷ್ಟಾಂಗ ಏನವನ್ನು ಉಪದೇಶಿಸಿದನು ಅಂತ ಹೇಳಿದ ಎರಡನೇ ಸವಾಲ. ಇನ್ನು ಮೂರನೇ ಸವಾಲು ಯಾವ್ದಪ್ಪ ಅಂತ ಕೇಳಿದ್ರೆ, ಮುಕ್ತಿ ಎಂಬ ಶಾಶ್ವತ ಯಾವನನ್ನು ಪಡೆದನು ಅಂತೇಳಿ ಇದು ಮೂರನೇ ಸವಾಲ. ಇನ್ನು ನಾಲ್ಕನೇ ಸವಾಲು ಏನಪ್ಪ ಅಂತ ಕೇಳಿದ್ರೆ, ಗಾಣೇಶ್ವರಿ ಏನಿತೆಯಲ್ಲಿ ಶಿವ ಮತ್ತು ಗಣೇಶ್ವರರ ಚರಿತ್ರದ ವರ್ಣನೆ ಇದೆ ಅಂತದ್ದು ನಾಲ್ಕನೇ ಸವಾಲ. ಇನ್ನು ಐದನೇ ಸವಾಲು ಯಾವ್ದಪ್ಪ ಅಂತ ಕೇಳಿದ್ರೆ, ಹೈಮಾವತಿಯ ಈ ನಾಲ್ಕು ಶಕ್ತಿಗಳಿಂದ ಯಾವೇಶ್ವರನು ಚತುರ್ವ್ಯೂಹ ಎಂದು ಪ್ರಸಿದ್ಧನಾಗಿದ್ದಾನೆ ಅಂತ ಐದನೇ ಸವಾಲ. ಇನ್ನು ಆರನೇ ಸವಾಲು ಯಾವ್ದಪ್ಪ ಅಂತ ಕೇಳಿದ್ರೆ, ಮಾಲಾವತಿ ಮಾಡಿದ ಯಾರ ಸ್ತುತಿಯನ್ನು ಪೂಜಾ ಕಾಲದಲ್ಲಿ ಪಠಿಸಿದರೆ ಹರಿಭಕ್ತಿ ಹರಿದಾಸ್ಯಗಳು ಲಭಿಸುವವು ಅಂತೇಳಿ ಆರನೇ ಸವಾಲ. ಹಿಂಗಿರ್ತಾವ ತೋರಿಸ್ರಿ.
ಯಾವ ಚಿಕ್ಕೋಡಿ ತಾಲೂಕ ವಿಜಯನಗರ ಗ್ರಾಮದ ಮಲ್ಜಮದೇವಿ ಗಾಯನ ಸಂಘದ ಪ್ರಶ್ನೆಗಳು ಹೆಂಗದಪ್ಪ ಅಂತ ಕೇಳಿದ್ರೆ, ಪ್ರಕೃತಿ ಏನುಷ್ಯರಿಂದ ಕೂಡಿದ ಜಗತ್ತನ್ನೆಲ್ಲ ಅಹಂಕಾರವು ಅವರಿಸಿತ್ತು. ಎರಡನೇ ಪ್ರಶ್ನೆ, ಗಂಗೆಯ ಏನಿಪಕ್ಕೆ ಹೋಗಿಯೂ ಮಂಡನ ಮೂಡಿಸಿಕೊಳ್ಳದವನು ಯಾವ ಪುಣ್ಯ ಫಲವನ್ನು ಪಡೆಯುವುದಿಲ್ಲ. ಮೂರನೇ ಪ್ರಶ್ನೆ, ಸಂಧ್ಯಾ ಏನಿ ಈ ಇವರು ಕಾಲನ ಪತ್ನಿಯರು. ನಾಲ್ಕನೇ ಪ್ರಶ್ನೆ, ಶಿವ ಏನು ಕೇಶವ ಇಬ್ಬರ ವಿಶೇಷ ಅಂಶದಿಂದ ಜನಿಸಿದನು. ಐದನೇ ಪ್ರಶ್ನೆ, ಸಮುದ್ರ ಏನ ಗಂಗೆಯೊಡನೆ ಬಂದು ತನ್ನ ತರಲ ತರಂಗಗಳನ್ನು ತುಳುಕಿಸಿದ. ಆರನೇ ಪ್ರಶ್ನೆ, ವಾಯುವು ಆ ಏನು ಹುಲ್ಲು ಕಡ್ಡಿಯನ್ನು ಕೂಡ ಅಲುಗಾಡಿಸಲಾರದೆ ಹೋದನು. ಹಿಂಗೈ ಸವಾಲ್.
ಭಾಳ ಸುಂದರವಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೇಳಾರ. ಇವರೊಂದು ಘರ್ಷಣೆ ಕೇಳಿದರು. ಏನು ಕೇಳಿದ್ರು ತಮಗೆ ಗೊತ್ತದ ಸರ್? ಪಾರ್ವತ ದೇವಿ ತಪಸ್ಗೆ ಹೋಗೋ ಮುಂದೆ ಒಂದು ಪ್ರಾಣಿ ಏನು ಮಾಡೈತೆ ಅಂತ ಕೇಳಿದ್ರೆ ಮರಿಗೆ ಅದ, ಆ ಪ್ರಾಣಿ ಯಾವ್ದು ಅಂತ ಕೇಳ್ಯಾರ ನಿಮಗೆ ಘರ್ಷಣೆ. ಇವರು ಕೂಡ ಒಂದು ಘರ್ಷಣೆ ಸುಂದರವಾಗಿ ನಿಮಗೆ ಕೇಳ್ಯಾರ. ಏನು ಕೇಳಿದ್ರಿ ಅನ್ನೋ ಪ್ರಶ್ನೆ ಘರ್ಷಣೆ ನೀವು ಇನ್ನ ಕೇಳಿಲ್ಲ? ಕೇಳಿರಿ, ಹೇಳ್ತೇನೆ ನಾನು ಅದನ್ನ ಅಲ್ಲಿ ಬರ್ಕೊಂಡೆ ನಂತರ. ದಯಮಾಡಿ ಇಬ್ಬರು ಏನಪ್ಪಾ ಅಂತ ಕೇಳಿದ್ರೆ ಘರ್ಷಣೆಗಳನ್ನು ನೀವೇನು ಕೇಳಿದಿರಲ್ಲ, ನಿಮ್ಮ ನಿಮ್ಮ ಘರ್ಷಣೆಗಳು ಭಾಳ ಸುಂದರವಾಗಿರ್ತಕ್ಕಂಥ ಘರ್ಷಣೆಗಳು ನೀವು ಕೇಳಿರಿ, ಅವರು ಕೇಳಿರಿ. ಆ ಮುಂದಿನ ಸಂಧಿಗೆ ಬರ್ತಿತ್ತಂದ್ರೆ ನಿಮಗೆ ಸಿಕ್ಕತ್ತೆ ಅಂದ್ರೆ ಸಿಕ್ಕತ್ತೆ ಅಂತ ಹೇಳ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತಕ್ಕಂಥದ್ದು ಈ ಸಂದೊಂದು ಬಿಡ್ರಿ. ನೆಕ್ಸ್ಟ್ ಮುಂದಿನ ಸಂಧಿಗೆ ಪಾರ್ವತಿ ದೇವಿ ತಪಸ್ಗೆ ಹೋಗೋ ಮುಂದೆ ಒಂದು ಪ್ರಾಣಿ ಮರಿಗದೈತ, ಆ ಪ್ರಾಣಿ ಹೆಸರು ಏನ ಅಂತ ನಿಮಗೆ ಅವರು ಸ್ಪಷ್ಟವಾಗಿ ಪ್ರಶ್ನೆ ಕೇಳ್ಯಾರ. ನೀವು ಕೂಡ ಅವರಿಗೆ ಏನು ಮಾಡಿದಾರ ಸ್ಪಷ್ಟವಾಗಿ ಕೇಳಿರಿ. ಬಂತಂದ್ರೆ ಬಂದೈತೆ ಅಂತ ಹೇಳ್ರಿ, ಬಂದಿಲ್ಲ ಅಂದ್ರೆ ಅದು ಪ್ರಾಣಿ ಯಾವ್ದು ನಮಗರೆ ಗೊತ್ತಾಗ್ಬೇಕು. ಯಾಕಂದ್ರೆ ಪಾರ್ವತಿ ದೇವಿ ತಪಸ್ಗೆ ಹೋಗುವ ಒಂದು ಪ್ರಾಣಿ ಮರಿಗೈತೆ, ಅದು ಯಾವ ಪ್ರಾಣಿ? ಸರಳ. ಇಂಥ ಸರಳ ಘರ್ಷಣೆಗಳನ್ನು ಸಂಧಿಗೆ ಒಂದೊಂದು ಕೇಳ್ರಿ ಹೇಳಿ ಇನ್ನೊಂದು ಎರಡು ಮೂರು ಬರ್ತಾವ ಭಾಳ. ಆದ್ರೆ ಮಲ್ಲಣ್ಣ ಎದ್ನಿಲ್ಲಪ್ಪ ನೀ ಹನುಮಂತ ಮಾಸ್ತರ್, ಹನುಮಂತಿಲ್ಲಪ್ಪ ಬಾ. ಯಾಕಂದ್ರೆ ಹನುಮಂತ ನಾವು ಮೊದಲೇ ನೋಡಿಲ್ಲ. ಬಹುಶಃ ಲಂಕಾದಾನ ರಾವಣ ಹತ್ತತ್ತಲ್ಲಿ ರಾವಣ ಸೀತೆಯನ್ನು ಓದ ಲಂಕೆಯಲ್ಲಿಟ್ಟಿದ್ದ. ಲಂಕೆಯಲ್ಲಿಟ್ಟಿರ್ತಕ್ಕಂಥ ಸೀತಾನ ತಂದಾವ ಯಾರಂತ ಕೇಳಿದ್ರೆ ಗೆದ್ದ ನಮ್ಮ ಹನುಮಂತಗೊಂದ್ಸರಿ ಚಪ್ಪಾಳೆ ತಟ್ರಿ ಸರ್.
Hello hello
ಭಾಳ ಅಭಿಮಾನದಿಂದ ಭಾಳ ಸುಂದರವಾಗಿ ಕಂಚಿನ ಕಂಠದೊಂದಿಗೆ ಮಾತಾಡ್ತಕ್ಕಂಥ ಒಬ್ಬ ಒಳ್ಳೆಯ ಕ್ರಿಯಾಶೀಲ ಮಾಸ್ತರಪ್ಪ ಅಂತ ನಿನಗೆ ನಾನು ಇವತ್ತಿಲ್ಲಿ ಈ ಸಂದರ್ಭದಲ್ಲಿ ಯಾರ ಮಾದೇವಿ ಅಕ್ಕ ನಾನು ಪರವಾಗಿ ನಿನಗೇನು ಮಾಡ್ತಾ ಇದ್ದೇನೆ ಹೇಳ್ತಾ ಇದ್ದೇನೆ. ಇವನು ಕೂಡ ಅಷ್ಟೇ ನಮ್ಮಲ್ಲಿ ರಮೇಶ್ ಅದನ್ನ ಭಾಳ ಒಳ್ಳೆಯ ಅವ ಹಳೆ, ಯಾಕಂದ್ರೆ ಓಲ್ಡ್ is gold ಅಂತ ಹೇಳ್ತೀವಿ ನಾವು. ಯಾವಾಗ ಪ್ರಾರಂಭ ಮಾಡಿ ನಮಗಿಂತ ಮೊದಲಿನಿಂದನೂ ಕೂಡ ಇರ್ತಕ್ಕಂಥವ ಇವರು ವಸ್ತಾದ. ಮತ್ತು ಇನ್ನೊಬ್ಬ ಈ ಕಡೆ ಎದ್ದಿಲ್ಲ ಇನ್ನೊಬ್ಬ ಬಸವರಾಜ್. ಬಸವರಾಜ್ ನಿಜವಾಗಿಯೂ ಸರ್ ಎಷ್ಟು ರಾಗ ತಾಳಲಯಬದ್ಧವಾಗಿ ಯಾವಾಗ ತಾಳ ಬಾರಿಸ್ತಾರೋ, ಯಾವಾಗ ಡಗ್ಗ ಬಾರಿಸ್ತಾರೋ, ಯಾವಾಗ ಡೊಳ್ಳು ಬಾರಿಸ್ತಾರೋ ಗತ್ತು ಪ್ರಕಾರ ಕುಣಿದು ಹಾಡ್ತಕ್ಕಂಥ ಬಸವರಾಜರಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಬೇಕು ಸರ್. ನಾವಲ್ಲಿ ಮಾತಾಡಿದ್ದೀವಿ, ಬಸವರಾಜ್ ಹಚ್ಚಿ ಹೆಂಗಾಗ್ತಾನಂದ್ರೆ ಯಾವಾಗ ರಾಗ ತಾಳ ಲಯ ಮಾಡ್ಬೇಕು ಅನ್ನೋದು ಭಾಳ ತಾಳ್ಮೆಟ್ನಾಗ ಹಾಡ್ತಕ್ಕಂಥ ಒಬ್ಬ ಒಳ್ಳೆಯ, ನಾವೆಲ್ಲ ಮಾರ್ಗದಾಗ ವಿಜಾಪುರದವ್ರು ಭಾಳ ಭಾರಿ ಹಾಡ್ತಾರ ಅಂತಕ್ಕಂಥದ್ದು ನಾವು ಕೇಳಿದ್ವಿ. ನೀ ಏನು ವಿಜಾಪುರದವ್ರು ಕಡಿಮೆ ಇರ್ತಮ್ಮ, ನಿಂದು ರಾಗ ತಾಳ ಲಯ ಸಾಕಷ್ಟದ. ಈ ಸಂಧಿಗೆ ಏನು ಮಾಡ್ತಿಲ್ಲ, ಎಷ್ಟು ಬಿಡ್ತೀವಿ ಬಿಡು ಒಟ್ಟು ಹೋಗ್ಲಿ. ಹಾಂ, ಓಕೆ, ಧನ್ಯವಾದಗಳು ಎರಡು ಮೇಳಕ್ಕೆ.
ಒತ್ತ ಬಿದು ಬೆದ.
hello hello.